Yoga is the stilling of the changing states of the mind. So ನಮ್ಮ ಮೈಂಡು ಒಂದ್ಸತಿ ಒಂಥರ ಇರುತ್ತೆ, ಬೇರೆ ಏನೋ ನೋಡುತ್ತೆ, ಮತ್ತೆ ಕಣ್ಣಲ್ಲಿ ನಾವು ನೋಡ್ತೀವಿ, ಎಷ್ಟೊಂದು ಸಿಚುವೇಶನ್ಸ್ ನೋಡ್ತೀವಿ, ವೈಲೆನ್ಸ್ ನೋಡ್ತೀವಿ, ಹ್ಯಾಪಿನೆಸ್ ನೋಡ್ತೀವಿ, ಮತ್ತೆ ನಾವೇನೋ ಥಿಂಕ್ ಮಾಡ್ತೀವಿ. ಸೊ ತುಂಬ ಟ್ರಾಫಿಕ್ ಇರುತ್ತೆ ತಲೆನಲ್ಲಿ, ಎಷ್ಟೊಂದು ಥಾಟ್ಸ್ ಇರುತ್ತೆ, ನಾವು ಯಾವ್ದು ಫಸ್ಟ್ ಮಾಡ್ಬೇಕನ್ನೋದೇ ಗೊತ್ತಾಗಲ್ಲ ಒಂದೊಂದ್ಸತಿ. ಸೊ ಅದಕ್ಕೆ ನಮ್ಮ ಪತಂಜಲಿ ಯೋಗ ಸೂತ್ರದಲ್ಲಿ ಹೇಳಿರೋದು, yoga is the stilling of changing states of the mind ಅಂತ. ಸೊ ದಿನ ನೀವು ಯೋಗ ಮಾಡೋದ್ರಿಂದ ನಮ್ಮ ಮೈಂಡಲ್ಲಾಗೋ flickeriness, changing of the mental ಸ್ಟೇಟ್ಸ್ನ ಅದು ಸ್ಟಿಲ್ ಮಾಡುತ್ತೆ, ಮತ್ತೆ ನಮಗೆ ಮಾಡುವಂಥ ಕೆಲ್ಸದ ಮೇಲೆ ಫೋಕಸ್ ಇಂಪ್ರೂವ್ ಆಗತ್ತೆ. ಸೊ ನಾವು ಸ್ಟೂಡೆಂಟ್ ಆಗಿದ್ರೆ ಕಾನ್ಸಂಟ್ರೇಷನ್ ಇಂಪ್ರೂವ್ ಆಗತ್ತೆ, ಮತ್ತೆ ಏನಾದರೂ ಓದ್ತಾ ಇದ್ರೆ ಮೆಮೊರಿ ಪವರ್ ಇನ್ ಇನ್ಕ್ರೀಸ್ ಆಗತ್ತೆ. ಸೊ ಯೋಗ ಇಂದ ಈ ಥರ ಬೇಕಾದಷ್ಟು ಎಲ್ಲ ಫೀಲ್ಡ್ಸಲ್ಲೂ ಬೆನಿಫಿಟ್ಸ್ ಇದೆ. ಸೊ ಇದೇ ಥರ ನಮ್ಮ ಸಿಂಪಲ್ ಆಸನಾಸ್ ಕ್ಲಾಸ್ನ ಇವತ್ತು ಸ್ಟಾರ್ಟ್ ಮಾಡೋಣ. ಇನ್ನೊಂದು ಸ್ವಲ್ಪ ಸಿಂಪಲ್ ಯೋಗಾಸನಾಸ್ ಕಲಿಯೋಣ. So let's start with Vajrasana. So ಆದ್ರೆ ವಜ್ರಾಸನದಲ್ಲಿ ಕುತ್ಕೊಳ್ಳಿ, ಜಾಯ್ನಿಂಗ್ your heels. So ವಜ್ರಾಸನದಲ್ಲಿ friends, you have to try bringing your heels together. ಎಷ್ಟಾಗತ್ತೋ ಅಷ್ಟು ನಿಮ್ಮ ಹೀಲ್ಸ್ನ ಜಾಯಿನ್ ಮಾಡ್ತಾ ಸ್ಲೋ ಆಗಿ ಈ ಥರ ಕೂತ್ಕೊಳ್ಳೋಕೆ ಟ್ರೈ ಮಾಡಿ. ಸೊ ಪೇನ್ ಆದ್ರೆ ನೀವು ಒಂದು ಪಿಲ್ಲೋ ಯೂಸ್ ಮಾಡ್ಬೋದು, ಇಲ್ಲಾಂದ್ರೆ ನಿಮ್ಮ ಮ್ಯಾಟ್ನ ರೋಲ್ ಮಾಡಿ ಆ್ಯಂಕಲ್ ಕೆಳಗಡೆ ಇಟ್ಕೋಬೋದು. Okay, so come back to Vajrasana. We will start slowly with Chin Mudra. Connect your thumb and index finger tips slowly. We'll relax the whole body. Have a smile on your face. Relax all the facial muscles. We will slowly start by inhaling deeply. Slow exhalation. Observe the whole body. Breathe in and breathe out slowly. ಎಷ್ಟಾಗತ್ತೋ ಅಷ್ಟು ನಿಮ್ಮ ಲಂಗ್ಸ್ನ ಓಪನ್ ಮಾಡ್ತಾ ಸ್ಲೋ ಆಗಿ ಇನ್ಹೇಲ್ ಮಾಡಿ, ಎಕ್ಸೇಲ್ ಮಾಡ್ತಾ we will cut down all the external thoughts. So ಈ ಫಿಫ್ಟೀನ್ ಮಿನಿಟ್ಸ್ ನಾವು ಏನು Yoga Practice ಮಾಡ್ತೀವಿ, ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್, ನಮ್ಮ ಏನೇ ಬೇರೆ ಯೋಚನೆ ಇದ್ದರೂ ಅದನ್ನು ಸ್ಲೋ ಆಗಿ ಕಟ್ ಮಾಡ್ತಾ ಬರೋಣ. ನಿಮ್ಮ ಬ್ರೆತ್ ಕಡೆ, ಬಾಡಿ ಕಡೆ ಗಮನ ಬರಲಿ ಸ್ಲೋ ಆಗಿ.
Relax and loosen the body once again. We'll go with a Omkara. Breathe in. Om. Slowly open up your eyes. So ಇದೇ ವಜ್ರಾಸನದಲ್ಲಿ ಸ್ಲೋ ಆಗಿ ನಾವು ಇನ್ಹೇಲ್ ಮಾಡ್ತಾ take your hands back side, hold the right wrist with the left palm. You can inhale, arch back. Exhale, slowly bend forward. So we'll remain in Shashanka. One, two, three, four, and five. Slowly inhale, come up. Exhale, give a small stretch upward. One, two, three, four, five. Slowly come down. Stretching the neck back. Inhale up. Exhale, slowly chin down. Inhale, two. Exhale, down. So slow ಆಗಿ ಬ್ರೀತ್ ಮಾಡಿ, ಎಷ್ಟಾಗತ್ತೋ ಮೂಮೆಂಟ್ ಮಾಡಿ. ಇನ್ಹೇಲ್, ಎಕ್ಸೇಲ್. ಪ್ರತಿಯೊಂದು ಮೂಮೆಂಟ್ ಮಾಡೋವಾಗ್ಲೂ ನಮ್ಮ ಬ್ರೀತಿಂಗ್ನ ಅಬ್ಸರ್ವ್ ಮಾಡ್ತಾ ಹೋಗ್ಬೇಕು. ಸೊ ನಾವು we will take the legs forward. Slow ಆಗಿ ಕಾಲ್ ಮುಂದೆ ತಗೊಂಬಂದು relax your legs. So come back to Dandasana, relax your toes. We will slowly start back with Paschimottanasana. So ಏಕಂ ಎಲ್ಲಾಗತ್ತೋ ಅಲ್ಲಿ ಹೋಲ್ಡ್ ಮಾಡಿ. ಪಶ್ಚಿಮೋತ್ತಾನಾಸನ ಇಷ್ಟು ಮಾಡ್ಬೋದು. ಸೊ ಹೀಗೂ ನೀವು ಪಶ್ಚಿಮೋತ್ತಾನ ಮಾಡ್ಬೋದು. Back should remain straight, that is important. Okay, so if you can hold your big toes, Mahamudra, two fingers on the top, thumb in the upward. So inhale, head up. Exhale, slowly bend down. We'll hold the asana. Breathe. One, two, three, four, Five. Slowly inhale, come up. Exhale, come back to Samasthiti. So friends, asanas hold ಮಾಡ್ಬೇಕಾದ್ರೆ ಕೆಲವು ಸತಿ ನಮ್ಮ ಬಾಡಿನಲ್ಲಿ ಸ್ಟಿಫ್ನೆಸ್ ಇರುತ್ತೆ, ಮತ್ತೆ ಮಸಲ್ಸ್ನಲ್ಲಿ ಸ್ಟಿಫ್ನೆಸ್ ಇರುತ್ತೆ, ಟೈಟ್ ಹಿಪ್ಸ್ ಇರುತ್ತೆ. ಸೊ ಅವಾಗ ಒಂದು ಸ್ಟ್ರೆಚಿಂಗ್ ಸೆನ್ಸೇಷನ್ ಫೀಲ್ ಆಗತ್ತೆ ನಮ್ಗೆ. ಅವಾಗ ವಾಪಸ್ ಬಂದ್ಬಿಡಿ, ಈ ಆಸನ ಸಾಕು ಅಂತ ನಮ್ ಬ್ರೈನ್ ನಮಗ್ ಸಿಗ್ನಲ್ ಕೊಡಕ್ ಶುರು ಆಗತ್ತೆ. ಬಟ್ ನಾವು ಸ್ವಲ್ಪ ಹೋಲ್ಡ್ ಮಾಡಿ ಅದೇ ಆಸನದಲ್ಲಿದ್ದು ಇನ್ನೊಂದು ಫೈವ್ ಬ್ರೆತ್ಸ್ ನಾವು ಹೋಲ್ಡ್ ಮಾಡಿದಾಗ ಬಾಡಿ ಫ್ಲೆಕ್ಸಿಬಿಲಿಟಿ ಇಂಪ್ರೂವ್ ಆಗುತ್ತೆ. So don't give up very quickly. ಪ್ರತಿಯೊಂದು ಆಸನನೂ ಒಂದು ಐದರಿಂದ ಎಂಟು ಬ್ರೆತ್ ಪ್ರಾಕ್ಟೀಸ್ ಮಾಡಿ ಯಾವಾಗ್ಲೂ. So will move on to next asana, Janu Shirshasana ಮಾಡೋಣ. Take your right leg in the left inner thigh. So ಕಾಲು ಈ ತರ ಪೊಸಿಷನ್ ಮಾಡಬೇಕು, ಸೆವೆನ್ ಶೇಪಲ್ಲಿ ಇರಬೇಕು. ಸೊ ನಾರ್ಮಲಿ ರೈಟ್ ಲೆಗ್ ಈ ತರ ಥೈಸ್ ಕೆಳಗಡೆ ಬರಬಾರ್ದು. It should be on the border of your left inner thigh. Okay, so ಇದೇ ತರ ಕಾಲ್ ಪೊಸಿಷನ್ ಮಾಡ್ತಾ ಸ್ಲೋಲಿ ಏಕಂ ಇನ್ಹೇಲ್, ಬ್ಯಾಕ್ ಸ್ಟ್ರೇಟ್, ದ್ವೇ ಎಕ್ಸೇಲ್, ಸ್ಲೋಲಿ ನಿಮ್ ಲೆಫ್ಟ್ ನೀನ ಫೇಸ್ ಮಾಡ್ತಾ ಎಷ್ಟಾಗತ್ತೋ ಫಾರ್ವರ್ಡ್ ಬೆಂಡ್ ಮಾಡಿ. ಸೊ ನೀವು ಎಲ್ಲಾಗತ್ತೋ ಅಲ್ಲಿ ಹೋಲ್ಡ್ ಮಾಡ್ಬೋದು. ಓಕೆ, ಸೊ ಬಿಗಿನರ್ ಲೆವೆಲ್ ಅಲ್ಲಿ ಇದ್ದಾಗ ಇಷ್ಟೇ ಬೆಂಡ್ ಆದ್ರೂ ಪರವಾಗಿಲ್ಲ, ಸ್ಲೋ ಆಗಿ ನೀವು ಮಾಡ್ತಾ ಮಾಡ್ತಾ ಪ್ರಾಕ್ಟೀಸ್ ಇಂಪ್ರೂವ್ ಆಗುತ್ತೆ. So slowly you can bend down, slowly breathe ಮಾಡಿ. One, two, three, four and five. Inhale, come up, slowly come back to Samasthiti. ಇದೇ ಜಾನುಶೀರ್ಷಾಸನನ ಲೆಫ್ಟ್ ಸೈಡ್ ಕೂಡ ಪ್ರಾಕ್ಟೀಸ್ ಮಾಡೋಣ. Bring the left leg inside. ಏಕಂ inhale, ದ್ವೇ exhale, slowly bend forward, breathe. One, two, three, four and five. Slowly inhale, stretch the arm upward, exhale, come back to Samasthiti.
So ನಮ್ ನೀ ಜಾಯಿಂಟ್ಸ್ ಪೇನ್ ಬರೋದು ತುಂಬಾ ಕಾಮನ್ ಆಗಿದೆ. ನೀ ಜಾಯಿಂಟ್ ಪೇನ್ ಬರೋದು ಮತ್ತೆ ಸ್ವಲ್ಪ ನಾವು ಹೈಕಿಂಗ್ ಅಥವಾ ಟ್ರೆಕ್ಕಿಂಗ್ ಏನಾದ್ರೂ ಜಿಮ್ಮಿಂಗ್ ಮಾಡಿದಾಗ ನೀ ಪೇನ್ ಬರೋದು, ಇದೆಲ್ಲ ಕಾಮನ್ ಆಗಿರುತ್ತೆ. ಸೊ ಇದಕ್ಕೆ ವೀರಾಸನ ತುಂಬಾ ಒಳ್ಳೆ ಆಸನ. So what you can do is come back on your knee. So ನಿಮ್ ನೀ ಎರಡು ಈ ತರ ಜೊತೆಗಿರ್ಬೇಕು, ಹೀಲ್ ಮಾತ್ರ ದೂರ ಇರ್ಬೇಕು. So open your heels, knee should be together. So ಈ ತರ ಪೊಸಿಷನ್ ಮಾಡ್ತಾ ನೀವು ಸ್ಲೋ ಆಗಿ you should try to sit down on the mat. So complete ಆಗಿ ಕೂತ್ಕೊಳ್ಳೋಕ್ ಆಗ್ತಾ ಇಲ್ಲ ಅಂದ್ರೆ ನೀವೇನಾದ್ರೂ ಒಂದು ಯೋಗ ಬ್ರಿಕ್ ಅಥವಾ ಒಂದು ಪಿಲ್ಲೋನ ಯೂಸ್ ಮಾಡ್ತಾ ನೀವು ಕೂತ್ಕೋಬೋದು. ಸೊ ಈ ಹೀಲ್ ಬಂದು it should be near to the thighs or the glutes. So slowly sit in Virasana, slowly stretch the arms upward, breathe. One, two, three, four, five. Slowly exhale. So ತುಂಬ ಈ ಆಸನ ಮಾಡೋದ್ರಿಂದ ನೀ ಪೇನ್ ಆದ್ರೆ ವಾಪಸ್ ಬರ್ಬೋದು, ಇಲ್ಲ ಅಂದ್ರೆ ಸುಪ್ತ ವೀರಾಸನನ ಪ್ರಾಕ್ಟೀಸ್ ಮಾಡ್ಬೋದು. ಸೊ ಸುಪ್ತ ವೀರಾಸನಕ್ಕೆ ಸ್ಲೋ ಆಗಿ you will start from same Virasana. Now take a deep inhale. See, slowly bring your elbow down like this. So ನಿಮ್ಗೆ ಇಷ್ಟೇ ಆದ್ರೆ ಕಂಫರ್ಟು, ಇಷ್ಟೇ ಮಾಡಿ ಆರ್ಚ್ ಬ್ಯಾಕ್ ಮಾಡ್ಬೋದು. ಇಲ್ಲಿಂದ ನನಗಾಗ್ತಾ ಇದೆ, ಇನ್ನ ಕಂಫರ್ಟ್ ಇದೆ ಅಂತಂದ್ರೆ ಕಂಪ್ಲೀಟ್ ಆಗಿ ಸಿ ಇಡೀ ಬಾಡಿನ ಕೆಳಗಡೆ ತಗೊಂಡು ಹೋಗ್ಬೋದು. Slowly take the whole body down, take your hands upward, hold on to Supta Virasana. Breathe. One, two, three, four, five. So ಈ ಆಸನದಿಂದ ಮೇಲಕ್ಕೆ ಬರ್ಬೇಕಾದ್ರೆ ಎಲ್ಬೋ ಚೆನ್ನಾಗಿ ಈ ತರ ಪ್ರೆಸ್ ಮಾಡ್ತಾ you have to come up and then slowly take support of your hand, slowly come up. Okay, then slowly come back to Vajrasana. Sit back in Vajrasana. Slowly you can come back to stretch the legs forward. So relax the knees, relax the legs. We will do last asana. We will go to Navasana. So slowly you can take your both the legs upward. So ಈ ತರ <clears throat> take your legs slowly upward. You have to balance on your glute.
Slowly keep stretching the knee straight. So keep your back straight, look at your big toe, point your toes. One, two, three, four, five. Slowly exhale. We will go back to forward bend. Relax the spine. Breathe slowly. Allow the whole body to relax. Breathe in and breathe out slowly. So come back to Samasthiti. We will stretch the legs forward. Slowly lie down in Shavasana. So Shavasana ತುಂಬಾ ಇಂಪಾರ್ಟೆಂಟು. ನಿಮ್ಮ ಯೋಗ ಆಸನಾಸ್ ಪ್ರಾಕ್ಟೀಸ್ ಆದ್ಮೇಲೆ ಶವಾಸನದಲ್ಲಿ ಒಂದು ಟೂ ಮಿನಿಟ್ಸ್ ರಿಲ್ಯಾಕ್ಸ್ ಮಾಡೋದು it is very important. Calm down the mind, slow down your breath, relax the body.